Everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು workfromhome job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟು. Hello everyone, welcome back to my YouTube channel. So ನಾನು ಈ ವಿಡಿಯೋದಲ್ಲಿ ನಿಮಗೆ ಎರಡು ಜಾಬ್ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡ್ಬೋದು ಅಂತ. ಸೊ ವಿಡಿಯೋನ ಎಲ್ಲರೂ ಕೊನೆವರೆಗೂ ನೋಡಿ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಮತ್ತು ಎಲಿಜಿಬಲ್ ಇದ್ದರೆ ಅಪ್ಲೈ ಮಾಡಿ, ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಏನಾದರೂ one to one mentorship ಬೇಕು ಅಂತಂದರೆ, ನಿಮಗೆ ಕೆರಿಯರ್ ಗೈಡೆನ್ಸ್ ಬೇಕು ಅಂತಂದರೆ, ರೆಸ್ಯೂಮೆ ಮಾಡೋಕ್ಕೆ ಹೆಲ್ಪ್ ಬೇಕು ಅಂತ ಅಂದರೆ, ಡಿಸ್ಕ್ರಿಪ್ಷನ್ ಕೊಟ್ಟಿರೋ ಇಮೇಲ್ ಅಡ್ರೆಸ್ ಅಥವಾ ಇನ್ಸ್ಟಾಗ್ರಾಮ್ I ಡಿಗೆ Dm ಮಾಡಿ. ಸೊ ನಿಮ್ಮದು ಏನು ಪ್ರಾಬ್ಲಮ್ ಕೇಳ್ಕೊಂಡು ನಾವು ಕಾಲ್ನ ಸ್ಕೆಡ್ಯೂಲ್ ಮಾಡ್ತೀವಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ಆ, ಏನು ನಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂದರೆ, ಜಸ್ಟ್ ಅಪ್ಲೈ ಮಾಡಿದ್ರೆ ಯಾರಿಗೂ ಜಾಬ್ ಸಿಗಲ್ಲ. ನಿಮ್ಮದು ರೆಸ್ಯೂಮೆ ಸರಿ ಇರಬೇಕು. ನಿಮ್ಮ ರೆಸ್ಯೂಮೆ ಶಾರ್ಟ್ ಲಿಸ್ಟ್ ಆದಮೇಲೆ ನಿಮ್ಮದು ಆ್ಯಪ್ಟಿಟ್ಯೂಡ್ ಆಗಬೇಕು. ಸೊ ಅದೆಲ್ಲ ಕಂಪ್ಲೀಟ್ ಆದಮೇಲೆ ಜಾಬ್ ಸಿಗೋದು. ಜಸ್ಟು ಒನ್ ಸ್ಟೆಪ್ ಇಲ್ಲಿಟ್ಬಿಟ್ಟು ಮೇಲೆ ಆಕಾಶ ನೋಡೋಕ್ಕಾಗಲ್ಲ. ಸೊ ಎವ್ರಿ ಸ್ಟೆಪ್ಪು ನಾವು ಹೋಗಬೇಕು, ಎವ್ರಿ ಸ್ಟೆಪ್ನು ಕಲ್ತ್ಕೊಂಡು ಹೋಗಬೇಕು. ಸೊ ಎಲ್ಲದಕ್ಕೂ ಪ್ರಿಪೇರ್ ಆಗಿ ಜಾಬ್ ಅಪ್ಲೈ ಮಾಡಿ, ಸುಮ್ಮನೆ ಕೂತ್ಕೋಬೇಡಿ ಅಂತ ಹೇಳ್ತೀನಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು ಪಿಯರ್ಸನ್ ಅಂದ್ಬಿಟ್ಟು. ಇವರು workfromhome ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಯಾವ ರೋಲ್ಗೆ ಅಂತ ಅಂದರೆ, ವರ್ಚುವಲ್ ಅಸಿಸ್ಟೆಂಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ. ಸೊ ಇದು ಕಂಪ್ನಿ ಬಗ್ಗೆ ನೋಡೋದಾದ್ರೆ, ಇದೊಂದು ಟಾಪ್ ಸ್ಟಾರ್ಟಪ್ ಕಂಪ್ನಿ ಆಗಿರುತ್ತೆ. ಸೊ ಇವರು hire people from all the around the world ಅಂತಂದ್ರೆ, ಈಗ ಬೇರೆ ಬೇರೆ ಕಂಪ್ನಿಗಳಿಗೆ ಇವರು ಮೇನ್ಲಿ ಯಾವ ಜೊತೆ ಟೈಅಪ್ ಆಗಿದ್ದಾರೆ ಅಂದರೆ, ಊಬರು, ಗೂಗಲು ಮತ್ತು ಜೆ ಪಿ ಮಾರ್ಗನ್ಸ್. ಸೊ ಇವ್ರ ಜೊತೆ ಟೈಅಪ್ ಆಗಿದ್ದಾರೆ. ಸೊ ಅವ್ರಿಗೆ ಕ್ಯಾಂಡಿಡೇಟ್ನ ಹುಡುಕೊಡೋದು ಇವ್ರದ್ದು ರೋಲ್ ಆಗಿರುತ್ತೆ, ಇವ್ರ ಜವಾಬ್ದಾರಿ ಆಗಿರುತ್ತೆ. ಕಂಪ್ನಿ ಸ್ಟಾರ್ಟ್ ಮಾಡಿರೋದು ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿ ಗ್ರಾಜ್ಯುಯೇಟ್ಸ್ ಅಂತೆ. ಸೊ ಇಲ್ಲಿ ಹೂ will building ಅಂತ ಅಂದರೆ ಯಾವ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ, ನಮ್ದು ರೋಲ್ ಏನು, ರೆಸ್ಪಾನ್ಸಿಬಿಲಿಟೀಸ್ ಏನು ಈ ಜಾಬಲ್ಲಿ ಅಂದರೆ, we are looking for virtual assistant to help our client operate and scale different part of the growing business. ಅಂತಂದರೆ ಇವ್ರ ಕ್ಲೈಂಟ್ಗೆ ಹೈಯರ್ ಮಾಡ್ಕೊಡ್ತಾ ಇರೋದು. ಲೈಕ್ ಇಲ್ಲಿ ಊಬರು, ಗೂಗಲ್ ಮತ್ತು ಜೆ ಪಿ ಮಾರ್ಗನ್ಸ್, ಆ ಕ್ಲೈಂಟ್ಗಳಲ್ಲಿ ಒಬ್ಬರು ಕ್ಲೈಂಟ್ಗೆ ಇವ್ರು ಹೈಯರ್ ಮಾಡ್ಕೊಡ್ತಿದ್ದಾರೆ. As a virtual assistant, you will be general problem solver ಅಂತ ಅಂದರೆ ಏನಾದ್ರು ಇಶ್ಯೂಸ್ ಬಂದರೆ ನಾವೆಲ್ಲ ಸಾಲ್ವ್ ಮಾಡಿಕೊಡ್ಬೇಕು. ಮತ್ತು collaborate with a different team at our client company and helping them to various project ಅಂತಂದರೆ ಕ್ಲೈಂಟ್ ಕಂಪ್ನಿ ಜೊತೆ ಟೈ ಅಪ್ ಆಗಿ ನಾವು ಅವ್ರಿಗೆ ಏನೇ ಬಂದರೂ ಆನ್ಸರ್ ಮಾಡಿಕೊಡ್ಬೇಕು ಅಂತ ಕೂಡ ಹೇಳಿದ್ದಾರೆ. ಸೊ ಇದು ಮೋಸ್ಟ್ಲಿ ಊಬರ್ಗೆ ಹೈಯರ್ ಮಾಡ್ತಿರೋದು. ಸೊ ಇನ್ನು ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದ್ರೆ, ಇಲ್ಲಿ ಇಲ್ಲಿ drafting emails and handling business communications ಅಂತಂದರೆ ಇಮೇಲ್ ಮಾಡಿಕೊಡೋದು, ಅವ್ರದ್ದು ಬಿಸ್ನೆಸ್ ಕಮ್ಯುನಿಕೇಷನ್ ಎಲ್ಲ ಹ್ಯಾಂಡಲ್ ಮಾಡೋದು. ಮತ್ತು ಟೇಕಿಂಗ್ ವಿಡಿಯೋ ಕಾನ್ಫರೆನ್ಸ್ ಅಂತಂದರೆ ಝೂಮ್ ಕಾಲು, ಟೀಮ್ಸ್ ಕಾಲ್ ಎಲ್ಲ ವಿಡಿಯೋ ಕಾನ್ಫರೆನ್ಸ್ ತೊಗೋಬೇಕು ಅಂತ ಹೇಳಿದ್ದಾರೆ. ಮತ್ತು interfacing with the client and customers, customer ಮತ್ತು ಕ್ಲೈಂಟ್ ಜೊತೆ ನಾವು ಲೈಕ್ ಮೀಡಿಯೇಟರ್ ಆಗಿ ವರ್ಕ್ ಮಾಡಬೇಕಾಗಿರುತ್ತೆ. ಮತ್ತು scheduling and planning meeting and events ಅಂತಂದರೆ ಅದರ ಇವೆಂಟ್ಸ್ ಇದ್ದರೆ, ಮೀಟಿಂಗ್ ಇದ್ದರೆ ಎಲ್ಲ ಪ್ಲ್ಯಾನ್ ಮಾಡಿ ನಾವು ಅಪ್ಡೇಟ್ ಮಾಡಿರಬೇಕು ಅಂತಂದರೆ ಈ ಸೇಮ್ ಟೈಮಲ್ಲಿ ಎರಡು ಮೀಟಿಂಗ್ ಬೀಳಬಾರ್ದು, ಆ ಥರ ನೋಡ್ಕೋಬೇಕು. Next online research and data collection using a spreadsheet ಅಂತಂದರೆ ಸ್ಪ್ರೆಡ್ಶೀಟ್ ಯೂಸ್ ಮಾಡ್ಕೊಂಡು ನಾವು ಡೇಟಾನ ಎಲ್ಲ ಕಲೆಕ್ಟ್ ಮಾಡ್ಕೋಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಅನಾಲಿಸಿಸ್ ಮಾಡಬೇಕು, ರಿಪೋರ್ಟ್ನೆಲ್ಲ ನೋಡಿ ಯಾವ ಥರ ಪರ್ಫಾರ್ಮ್ ಮಾಡ್ತಿರ್ತಾರೆ ಕ್ಲೈಂಟು, ಕಸ್ಟಮರು ಅಂತೆಲ್ಲ ಹೇಳ್ಬಿಟ್ಟು. ಮತ್ತು ಅದರ್ ಅಡ್ಮಿನಿಸ್ಟ್ರೇಟಿವ್ ಟಾಸ್ಕ್, ಬೇರೆ ಬೇರೆ ಅದರ್ ಟಾಸ್ಕ್ ಕೂಡ ಕೊಟ್ಟಿರ್ತಾರೆ ಕ್ಲೈಂಟ್ ಕಡೆಯಿಂದ, ಅದನ್ನೆಲ್ಲ ಮಾಡೋಕ್ಕೆ ರೆಡಿ ಇರಬೇಕು ಅಂತ ಹೇಳಿದ್ದಾರೆ. ಇನ್ನು ರಿಕ್ವೈರ್ಮೆಂಟ್ ನೋಡೋದಾದ್ರೆ full fluent in English, English mandatory ಬರಲೇಬೇಕು ಚೆನ್ನಾಗಿ. Skilled in the use of apps and technology ಅಂತಂದರೆ ಈಗ ಲ್ಯಾಪ್ಟಾಪ್ ಯೂಸ್ ಮಾಡೋಕ್ಕೆ ಬರಬೇಕು, ಆ್ಯಂಡ್ರಾಯ್ಡ್ ಎಲ್ಲ ಯೂಸ್ ಮಾಡೋಕ್ಕೆ ನಾಲೆಜ್ ಇರಬೇಕು ಅಂತ ಹೇಳಿದ್ದಾರೆ. ಇದು ಲಾಂಗ್ ಟರ್ಮು ಫುಲ್ ಟೈಮ್ ಆಗಿರುತ್ತೆ, ಇದು ಪಾರ್ಟ್ ಟೈಮ್ ಅಲ್ಲ. ಸೊ ಫುಲ್ ಟೈಮ್ ಇಂಟ್ರೆಸ್ಟ್ ಇರೋ ಮಾತ್ರ ಅಪ್ಲೈ ಮಾಡಿ ಅಂತ ಹೇಳಿದ್ದಾರೆ. Ability to work on U S business hour ಅಂತಂದರೆ ನೈಟ್ ಶಿಫ್ಟ್ ಇರುತ್ತೆ, ರೆಡಿ ಇರಬೇಕು ವರ್ಕ್ ಮಾಡೋಕ್ಕೆ. ಮತ್ತು no work experience is required, but will take any work experience have into account ಅಂತಂದರೆ ಎಕ್ಸ್ಪೀರಿಯನ್ಸ್ ಏನು ಬೇಕಾಗಿಲ್ಲ, ಬಟ್ ಇದ್ರೂ ಓಕೆ, ಏನು ರಿಜೆಕ್ಟ್ ಮಾಡಲ್ಲ ಅಪ್ಲೈ ಮಾಡಿದ್ರೆ, ಅವು ಸ್ಕಿಲ್ಸ್ ಮ್ಯಾಚ್ ಆದರೆ ಇವ್ರ ಜಾಬ್ಗೆ ಅಂತ ಹೇಳಿದ್ದಾರೆ. This position is for serious career oriented candidate ಅಂತ ಹೇಳಿದ್ದಾರೆ. ಜಸ್ಟ್ ಸುಮ್ಮ ಸುಮ್ಮನೆ ಅಪ್ಲೈ ಮಾಡಬೇಡಿ ಅಂತ. ಮತ್ತು ಅದರ್ ಕ್ವಾಲಿಟೀಸ್ ನೋಡೋದಾದರೆ track record of success at worker in school ಅಂತಂದರೆ ಸ್ಕೂಲ್ ಲೆವೆಲ್ ಆಗಿರಬೇಕು, at least minimum tenth twelfth pass ಆಗಿರಬೇಕು ಅಂತ ಹೇಳಿದ್ದಾರೆ. And ability to solve complex problems ಏನಾದರೆ solve ಮಾಡೋಕ್ಕೆ ರೆಡಿ ಇರಬೇಕು. ಮತ್ತು ಹೈ ಪರ್ಫಾರ್ಮೆನ್ಸ್ ಅಂತಂದರೆ ಒಳ್ಳೆ ಗ್ರೇಡ್ ಎಲ್ಲ ತೊಗೊಂಡಿದ್ರೆ ಬೆನಿಫಿಟೆಡ್ ಅಂತ ಹೇಳಿದ್ದಾರೆ. ಮತ್ತು ಟೀಮ್ ಮೆಂಬರ್ ಆಗಿರಬೇಕು, ಎಲ್ಲರ ಜೊತೆ ಬೆರೆತು ಮಾತಾಡೋದು, ಕಮ್ಯುನಿಕೇಷನ್ ಸ್ಕಿಲ್ಸ್ ಚೆನ್ನಾಗಿರಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಏನು ಸ್ಯಾಲ್ರಿ ಕೊಡ್ತಿದ್ದಾರೆ ಅಂತ ಅಂದರೆ best salaries in the industry. So ಈ ಕಂಪ್ನಿಗೆ ಜಾಯ್ನ್ ಆದರೆ ಒಳ್ಳೆ ಸ್ಯಾಲ್ರಿ ಕೂಡ ಸಿಗ್ತಿದೆ ನಮಗೆ. Permanent ability to work anywhere ಅಂತಂದರೆ ಆಫೀಸು ಕರೆಯೋದೇ ಇಲ್ಲ, so permanent work from home ಆಗಿರುತ್ತೆ. ಮತ್ತು ಬೇರೆ ಬೇರೆ ಆಪರ್ಚುನಿಟೀಸ್ ಇರುತ್ತೆ ಇವ್ರ ಜೊತೆ ಎಲ್ಲ ಜಾಯ್ನ್ ಆಗೋಕ್ಕೆ. ಮತ್ತು health insurance, unlimited paid time off ಇರುತ್ತೆ, ಸೊ ಎಷ್ಟು ಬೇಕಾದ್ರೂ ತೊಗೋಬೋದು. ಆ್ಯನ್ಯುವಲ್ ಬೋನಸ್ ಇರುತ್ತೆ, ಮತ್ತು ಪರ್ಫಾರ್ಮೆನ್ಸ್ ರಿವ್ಯೂ ಕೂಡ ಇರುತ್ತೆ, ಮಂತ್ಲಿ ಟೆಕ್ ಅಲೋವೆನ್ಸ್ ಕೂಡ ಇರುತ್ತೆ. ಮತ್ತು opportunity to be paid in your currency of choice ಅಂತಂದರೆ ಯಾವ ಕರೆನ್ಸಿಲಿ ನಮಗೆ ಬೇಕು ಅಂತೀವಿ ಆ ಕರೆನ್ಸಿಲಿ ಪೇ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ಇವಾಗ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ನೋಡೋಣ. ಸೆಕೆಂಡ್ ಕಂಪ್ನಿ ಬಂದ್ಬಿಟ್ಟು ಗುಡ್ಸ್ ಟಿ ಲೀಡರ್ ಅಂದ್ಬಿಟ್ಟು ಇವರು ಇವರು ವರ್ಚುವಲ್ ಅಸಿಸ್ಟೆಂಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಕಂಪ್ಲೀಟ್ ರಿಮೋಟ್ ಆಗಿರುತ್ತೆ, ಬಟ್ ಪಾರ್ಟ್ ಟೈಮ್ ರೋಲ್ ಆಗಿರುತ್ತೆ. ಸೊ ಇವರು ಯಾವ ಥರ ಕಂಪ್ನಿ ಅಂತ ನೋಡೋದಾದ್ರೆ ಬ್ಯಾಗ್ ಅಂತಂದರೆ ಹ್ಯಾಂಡ್ ಬ್ಯಾಗ್ಗಳು ಇರುತ್ತಲ್ಲ, ಸೊ ಆ ಮ್ಯಾನುಫ್ಯಾಕ್ಚರ್ ಮಾಡೋ ಕಂಪ್ನಿ ಇವರು. ಸೊ ಇವರು ಯಾವ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ ನೋಡೋದಾದರೆ create and update maintain detail report using Microsoft Excel ಅಂತಂದರೆ ಎಕ್ಸೆಲ್ನ ಯೂಸ್ ಮಾಡಿಕೊಂಡು ರಿಪೋರ್ಟ್ನೆಲ್ಲ ಕ್ರಿಯೇಟ್ ಮಾಡೋಕ್ಕೆ ಬರಬೇಕು. ಮತ್ತು prepare data summarise chart and pivot ಟೇಬಲ್ಸ್ಗಳನ್ನೆಲ್ಲ create ಮಾಡೋಕ್ಕೆ ಬರಬೇಕು ಅಂತ ಹೇಳಿದ್ದಾರೆ.
ಮತ್ತು ensure accuracy and timelines in all reporting task and update project status ಅಂತಂದರೆ ಪ್ರಾಜೆಕ್ಟ್ ಸ್ಟೇಟಸ್ ಬಗ್ಗೆ ಕೂಡ ಅಪ್ಡೇಟ್ ಮಾಡಬೇಕು ಅಂತ ಕೂಡ ಹೇಳಿದ್ರು. Schedule and manage appointment meetings and deadlines ಅಂತಂದರೆ ಡೆಡ್ಲೈನ್ಸ್ ಕೂಡ ಇದ್ದರೆ ಅದನ್ನೆಲ್ಲ ಮಾತಾಡಬೇಕು ಅಂತ ಹೇಳ್ತಾರೆ. ಮತ್ತು assist with the day to day administrative task to support the warehouse manager, overall warehouse operation ಅಂತಂದರೆ ಇದು ಅಡ್ಮಿನಿಸ್ಟ್ರೇಟಿವ್ ಟಾಸ್ಕ್ ಏನಾರ ಇದ್ದರೆ ಅದನ್ನು ವರ್ಕ್ ಮಾಡೋಕ್ಕೆ ರೆಡಿ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಇವ್ರು ಸ್ಯಾಲ್ರಿನ ಅಂತ ಅಂದರೆ, competitive salary package and hourly salary including overtime pay ಅಂತಂದರೆ ನಾವು ಎಷ್ಟು ಅವರ್ ವರ್ಕ್ ಮಾಡಿರ್ತೀವಿ ಆ ಅವರ್ ಮೇಲೆ ನಮಗೆ ಸ್ಯಾಲ್ರಿ ಕೊಡ್ತಾರೆ. ಓವರ್ ಟೈಮ್ ಏನಾರು ಆದರೂ ಅದಕ್ಕೂ ಎಕ್ಸ್ಟ್ರಾ ಸ್ಯಾಲ್ರಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಎಕ್ಸೆಪ್ಷನಲ್ ಬೆನಿಫಿಟ್ಟು, ಬೋನಸ್ ಕೂಡ ಇರುತ್ತೆ. ಮತ್ತು ವರ್ಕಿಂಗ್ ಅವರ್ಸು, ಸೊ ನಾವು ಬೇರೆ ವರ್ಕ್ ಮಾಡ್ಕೊಂಡು ಈ ವರ್ಕ್ನು ಮಾಡ್ಬೋದು. ಮತ್ತು ಇಲ್ಲಿ experience flat hierarchy, open communication ಮತ್ತು ಇಂಟರ್ನ್ಯಾಷನಲ್ ಕೊಲೀಗ್ ಜೊತೆ ಎಲ್ಲ ಮಾತಾಡ್ಬೋದು ಅಂತ ಕೂಡ ಹೇಳಿದ್ದಾರೆ. ಇನ್ನು ಇಲ್ಲಿ ನೋಡೋದಾದರೆ ಏನು ಕ್ಯಾಂಡಿಡೇಟ್ ಬೇಕು ಅಂತ ಅಂದರೆ, ಯಾವ ಥರ ರಿಕ್ವೈರ್ಮೆಂಟ್ ಬೇಕು ಅಂದರೆ, ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಮತ್ತು ವರ್ಚುವಲ್ ಅಸಿಸ್ಟೆಂಟಲ್ಲಿ ಎಕ್ಸ್ಪೀರಿಯನ್ಸ್ ಇದೆ ಒನ್ ಇಯರ್ ಅಟ್ಲೀಸ್ಟ್ ಬೆನಿಫಿಟೆಡು. ಮತ್ತು ಇಲ್ಲಿ ಮೈಕ್ರೋಸಾಫ್ಟ್ ಎಕ್ಸೆಲ್ ಬಗ್ಗೆ ನಾಲೆಜ್ ಇರಬೇಕು. ಮತ್ತು ಇಲ್ಲಿ ಫಂಕ್ಷನ್ಸ್ಗಳೆಲ್ಲ ಯೂಸ್ ಮಾಡಿಕೊಂಡು ಮಾಡೋಕ್ಕೆ, ಮತ್ತು ಸ್ಟ್ರಾಂಗ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು ಮತ್ತು ಆರ್ಗನೈಸೇಷನ್ ಸ್ಕಿಲ್ಸ್ ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ನಾವು ಇಂಡಿಪೆಂಡೆಂಟಾಗಿ ಕೂಡ ವರ್ಕ್ ಮಾಡಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ, we look forward to receiving your application via our online form. The application process only take five minutes ಅಂತ ಹೇಳಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋರು ಈ ಜಾಬ್ಗೆ ಅಪ್ಲೈ ಮಾಡಿ. ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ಹೇಳ್ ತೋರಿಸ್ತೀನಿ. ನಾನು ಎರಡು ಜಾಬ್ ಲಿಂಕ್ನೂ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Bye, thank you.